ಇಲ್ಲಿ ಇವರು ಹೇಳಿ ನಮ್ಗೆ ಫೋನ್ ಮಾಡಿ ಆವಾಗ ಬಂದಿ.
Chikkaballapur ಹೊರವಲಯದ ಅಂಕಣಗುಂದಿ ಗ್ರಾಮದ ವಾಸಿ ರಾಧಮ್ಮ ಎಂಬುವರಿಗೆ ಸೇರಿದ ಸರ್ವೆ ನಂಬರ್ ಮೂವತ್ತೆರಡು ಬಾರ್ ಒಂದರಲ್ಲಿ ಸಾಗುವಳಿ ಮಾಡುತ್ತಿದ್ದ ಜಮೀನನ್ನೇ ಸುಶಾಂತ್ ಎನ್ನುವವರು ಅಕ್ರಮವಾಗಿ ತಮ್ಮ ಸ್ವಂತಕ್ಕೆ ಮಾಡಿಸಿಕೊಂಡು ಅದನ್ನು ಲೇಔಟ್ ಮಾಡಲು ಸಿದ್ಧತೆ ಮಾಡುತ್ತಿದ್ದರು ಎನ್ನಲಾಗುತ್ತಿದ್ದು, ಅದೇ ಜಮೀನಿನಲ್ಲಿ ಸುಮಾರು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬರುತ್ತಿದ್ದ ರಾಧಮ್ಮ ಮತ್ತು ಆಕೆಯ ಸಂಬಂಧಿಕರು ನಮ್ಮ ಜಮೀನಿನಲ್ಲಿ ಯಾಕೆ ಪ್ರವೇಶ ಮಾಡಿದ್ದೀರಿ ಎಂದು ಪ್ರಶ್ನಿಸಿ ತಗಾದೆ ತೆಗೆದಿದ್ದಾರೆ. ಇದಾದ ಬಳಿಕ ಅದೇ ಜಮೀನು ಮೇಲೆ ಕೋರ್ಟ್ ಕೇಸ್ ಸಹ ನಡೆಯುತ್ತಿದೆಯಂತೆ. ಆದರೂ ಅದೇ ಜಮೀನಿನಲ್ಲಿ ಹಸು ಕರು ಕಟ್ಟಿಕೊಂಡು ತರಕಾರಿ ಬೆಳೆದುಕೊಂಡು ಜೀವನ ನಡೆಸುತ್ತಿದ್ದಾಗ ಮಧ್ಯಪ್ರವೇಶಿಸಿದ ದಲಿತ ಮುಖಂಡ ಗಂಗಪ್ಪ ಎಂಬುವವರು ಆಕೆಯನ್ನು ಖಾಲಿ ಮಾಡಿಸಲು ಏಕಾಏಕಿ ನುಗ್ಗಿ ರಾಧಮ್ಮ ಎಂಬುವವರನ್ನು ಕಾಲಿನಿಂದ ಒದ್ದು ಕೈಯಿಂದ ಗುದ್ದಿ ಮಹಿಳೆ ಎನ್ನುವುದನ್ನು ನೋಡದೆ ಬಟ್ಟೆ ಹಿಡಿದು ಎಳೆದಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು ಸುಶಾಂತ್ ಮತ್ತು ಗಂಗಪ್ಪನ ಮೇಲೆ ದೂರು ಕೊಟ್ಟಿದ್ದ ನೊಂದ ಮಹಿಳೆ ರಾಧಮ್ಮ ಅವಲತ್ತುಕೊಂಡಿದ್ದಾರೆ.
ಈ ಬರ್ತಾನೆ ಅಂತ ಹೇಳ್ತಾರೆ ಸರ್ ಅವರೆಲ್ಲ. ಸಾಹೇಬ್ರು ಬರ್ತಾರಂತ ಫುಲ್ ಸಪೋರ್ಟ. ನೀವಿಬ್ಬರೇ ಇರೋದು, ಏನು ಮಾಡ್ತೀರಾ? ನಮ್ಮ ಮಿನಿಸ್ಟ್ರೆಲ್ಲ ನಮ್ಮ ಕಡೆ ಅವರೇ, ಏನು ಮಾಡ್ಕೋತೀರೋ ಮಾಡ್ಕೊಳ್ರಿ ನೀವು ಅಂತ ಸರ್. ಹ್ಞೂ ಸರ್, ನನಗಿದೆಲ್ಲ ಹೊಡೆದವ್ರೆ ಸರ್. ಇಲ್ಲಿಂದೆಲ್ಲ ಕಲ್ ಮೇಲೆ ಬಿದ್ದಿದೆ, ಇದೆಲ್ಲ ಆಗೈತೆ ಸರ್. ನಮ್ಗೆ ಜಾಸ್ತಿ ಹಿಂಸೆ ಕೊಡ್ತಾವ್ರೆ ಸರ್. ಅವ್ನು ಗಂಗಪ್ಪ ಅಂತಾನೆ, ನಿನ್ನ ಇಲ್ಲೇ ಮಲ್ಸ್ಕೊಂಡು ಬಿಡ್ತೀನಿ ಅಂತ ಹೇಳ್ತಾನೆ ಸರ್ ಅವನು. మంచి నన్ను ఎంత పట్టుకుంటా నిన్నే మంచి పట్టుకుంటాడు. మంచి వాడు వాడికి మన ఈ ఊరు అల్లడే మంచివాడు. నువ్వు ఎంత మాటలు మాట్లాడిపోయాడు మంజు నన్ను.
ನಿನ್ನೆ ನಡೆದ ಈ ಘಟನೆ ಬಗ್ಗೆ ಗ್ರಾಮಾಂತರ ಠಾಣೆಯಲ್ಲಿ ದೂರು ಕೊಟ್ಟಿದ್ದು, ದೂರಿನ ಅನ್ವಯ ಪೊಲೀಸರು ಸ್ಥಳಕ್ಕೆ ತೆರಳಿ ಮಹಜರು ಮಾಡಿಕೊಂಡು ಮಹಿಳೆಯ ಮೇಲೆ ನಡೆದ ಹಲ್ಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಇನ್ನು ಏಕಾಏಕಿ ಜಮೀನಿಗೆ ನುಗ್ಗಿ ಸುಶಾಂತ್ಗೆ ಬೆಂಬಲವಾಗಿ ನಿಂತು ಮೂಲ ಜಮೀನು ಮಾಲೀಕರ ಮೇಲೆ ದೌರ್ಜನ್ಯ ಎಸಗಿದ್ದ ಗಂಗಪ್ಪ ಮಾತನಾಡಿ, ಆ ಜಮೀನಿಗೆ ಸಂಬಂಧಿಸಿದಂತೆ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಗ್ರಾಮಾಂತರ ಪೊಲೀಸ್ ಠಾಣೆ ಪಿಎಸ್ಐ ಶರಣಪ್ಪ ಅವರೇ ಸೆಟ್ಲು ಮಾಡಿದ್ದರು. ಆದರೂ ಈ ಮಹಿಳೆಯರು ನನ್ನ ಮೇಲೆ ಜಗಳಕ್ಕೆ ಬಂದಿದ್ದಾರೆ ಎಂದು ಹೇಳಿಕೊಂಡಿದ್ದಾರೆ. ಆದರೆ ಪೊಲೀಸರು ವಾಸ್ತವತೆ ತಿಳಿದು ನ್ಯಾಯಾಲಯದ ಆದೇಶಗಳೇನಿವೆ ಎಂಬುದರ ಮೇಲೆ ಕ್ರಮ ಜರುಗಿಸಬೇಕಾಗಿದೆ. K S Narayanaswamy, E news T V, Chikkaballapur.